ಸಿನಿಮಾಗಳು ಮಾಡಬೇಕು, ನಾನು ಮಾಡಬೇಕು, ಕನ್ನಡ ಮಾಡ್ತಿದ್ದೀವಿ, ನನ್ನ ಭಾಷೆದೊಂದು ಸಿನಿಮಾ ಮಾಡಬೇಕು, ಬಟ್ ತುಂಬ ಹಿಲ್ಲೇರಿಯಸ್ ಇರಬೇಕು, ಬೊಂಬಾಟ ಕಥೆ ಇರಬೇಕು, ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು ನಾನು ಅಂತ ಹೇಳ್ತಿದ್ದು. And right time right script ಸಿಕ್ಕಿದೆ ಅವ್ರಿಗೆ, ಪ್ರೊಡಕ್ಷನ್ ಹೌಸ್ಗೆ. ಅವ್ರ ಪ್ರೊಡ್ಯೂಸರು, ನಾನು ಗೆಸ್ಟು. <laughs> ಸೊ ಶಿಲ್ಪನ್ಗೆ ರೈಟ್ ಟೈಮ್ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಸಿಕ್ಕಿದೆ. ಅದ್ರ ಜೊತೆಯಲ್ಲಿ ನಮ್ಮ ಡೈರೆಕ್ಷನ್ ಟೀಮ್ ಸಂದೀಪು, ಮೋಹನ್ನು, ಕಿಶೋರ್ ವೆರಿ ಟ್ಯಾಲೆಂಟೆಡ್ ಅವರು. ನಾನು ಕೂಡ ಕತೆ ಕೇಳಿದೆ, ಶಿಲ್ಪ ಹೇಳ್ತಿದ್ರು ಸಖತ್ತಾಗಿ ಮಾಡಿದ್ದಾರೆ ಹುಡುಗರು, ಕತೆ ಫ್ಯಾಂಟಾಸ್ಟಿಕ್ ಇದೆ, ಕತೆ ಕೇಳಿ ನೀವು ಒಂದ್ಸಲಿ ಅಂತ. ಸೊ ನಾನು ಕೇಳಿದಾಗಲೂ I think it was very ಒಂದು ಎಂಟರ್ಟೈನಿಂಗ್ ಅಂತೀವಲ್ಲ, ತುಂಬಾ ಮಜಾ ಆಯಿತು. ಅದ್ರ ಜೊತೆ ಕಥೆನೂ ತುಂಬ ಚೆನ್ನಾಗಿ ಮಾಡಿದರು ಇಡೀ ಡೈರೆಕ್ಷನ್ ಟೀಮ್. ಆ್ಯಂಡ್ ಈ ಕಥೆ ಮಾಡಿದಾಗ ಯಾರು ನಾಯಕ ನಟ ಅಂದರೆ ಒಂದು ಫ್ರೆಶ್ ಆಗಿ who is very pleasant ಅಂತ ಹೇಳಿ ನಾವು ನಿತ್ಯ ಅವ್ರನ್ನ ನಮ್ಮ ಡಿಪಾರ್ಟ್ಮೆಂಟು, ನಮ್ಮ ಪ್ರೊಡಕ್ಷನ್ ಹೌಸ್ ಒಂದು ಆಯ್ಕೆ ಮಾಡಿದೆ. ಆ್ಯಂಡ್ ಆಲ್ the best ನಿತ್ಯ ನಿಮಗೆ. ಓಕೆ. ಆ್ಯಂಡ್ ನಮ್ಮ ಹೀರೋಯಿನ್ ಆಗಿ ಅಮೃತ ಅವರು ಮಾಡ್ತಿದ್ದಾರೆ. Very she is popular and serials ಮಾಡಿದ್ದಾರೆ, ನಮ್ಮ ತುಳು ಸಿನಿಮಾಗಳು ಮಾಡಿದ್ದಾರೆ. ತುಂಬ ಖುಷಿ ಇದೆ. ಸೊ ಹಾಗಾಗಿ ಒಂದು ತುಳು ಸಿನಿಮಾ ಮಾಡೋದು ಗೋಲ್ಡನ್ ಮೂವೀಸ್ ಮೂಲಕ ಅಂತೇಳಿ ಮಾಡ್ತಾಯಿದ್ದೀವಿ. ಸೊ ತುಳುನಾಡಿನ ಎಲ್ಲ ಕಲಾಭಿಮಾನಿಗಳು ನಮ್ಮ ಸಿನಿಮಾವನ್ನು ಚೆನ್ನಾಗಿ ನೋಡಿ ಆಶೀರ್ವದಿಸಿ. ಒಂದು ನಿಮ್ಗೇನು ಏನಾಗುತ್ತೆ, ಎಲ್ಲರೂ ಸಿನಿಮಾಗಳನ್ನ ಮಾಡ್ತೀವಿ, ಈಗ ಎಲ್ಲರೂ ಮಾಡ್ತೀವಿ. ಒಂದು ಇಂಡಸ್ಟ್ರಿ ಈಗ ತುಂಬ ಚೆನ್ನಾಗಿ ಆಗ್ತಾಯಿದೆ, ತುಳು ಫಿಲಮ್ ಇಂಡಸ್ಟ್ರಿ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಸಿನಿಮಾ ನಿಮಗೆ ಮೂಲ ಕಥೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಯಾವುದೇ ಸಿನಿಮಾ ಮಾಡಿದ್ರು. ಸೊ ಕಥೆಗಾರರು, ರೈಟರ್ಸು ಭಾಳ ಚೆನ್ನಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪಿಕ್ಚರ್ ಸಿನಿಮಾದ ಕಥೆ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ, ಎಲ್ರಿಗೂ ಭಾಳ ಖುಷಿ ಕೊಡುತ್ತೆ.
ಸರ್ ಚೆಲ್ಲಾಟ
ನಿಮಗೆ ನಿಮ್ಮ ಪಾತ್ರ ಇದೆಯಾ ಸರ್?
ಹಾಂ, ನನಗಿನ್ನೂ ಕ್ಯಾರೆಕ್ಟರ್ ಕೊಟ್ಟಿಲ್ಲ ಸರ್ ಇವರು.
ನಿಮ್ಮ ಪಾತ್ರ ಇದೆ.
ಸರ್ ಚೆಲ್ಲಾಟ ಮೂವಿ ಮಂಗಳೂರು ಕಡೆ ಕೂಡ ಶೂಟಿಂಗ್ ಆಗಿತ್ತು ಸರ್.
ಓಕೆ, ಅಂದರೆ ಅವ್ರು ಇನ್ನೂ ಕೇಳ್ಕೊಂಡಿಲ್ಲ ಸರ್. ಈ ನಮ್ಮದೇ ಪ್ರೊಡಕ್ಷನ್ ಅನ್ನೋದಕ್ಕಿಂತ ನಮ್ಮ ಪ್ರೊಡ್ಯೂಸರ್ ಇನ್ನೂ ಹೇಳಿಲ್ಲ. ಮೋಸ್ಟ್ಲಿ ಸಾಂಗಲ್ಲಿ ಖಂಡಿತವಾಗ್ಲೂ ಮಾಡ್ತೀನಿ, ನನಗೆ ಆಸೆ ಇದೆ. Because ನೋಡಿ, ನಮ್ಮ ಪ್ರೊಡಕ್ಷನ್ ಅಂತ ಮಾಡಿದಾಗ ನನಗೆ ಗೊತ್ತು ನಮ್ಮನ್ನು ಇಷ್ಟಪಡೋರು ತುಳುನಾಡಲ್ಲಿ ಹೆಚ್ಚು ಹೆಚ್ಚು ಜನ ಇದ್ದಾರೆ. ಸೊ ಅವ್ರಿಗೋಸ್ಕರ ಆದರೂ ನಾನು ಬ ಖಂಡಿತವಾಗ್ಲೂ ಕಾಣಿಸ್ಕೊತೀನಿ ಸಿನಿಮಾ ಅಲ್ಲಿ.
ಸರ್, ಈ ಕಾಂತಾರ ಸಿನಿಮಾದಲ್ಲಿ ತುಳುನಾಡಿನ ರಿಚಸ್ ಇದೆ, ಬಟ್ ತುಳುವಲ್ಲಿ ನೀವು ಫಿಲ್ಮ್ ಮಾಡ್ತಾ ಇದ್ದೀರಾ, ಆ ಆ ರೀತಿಯ ರಿಚ್ನೆಸ್ ಇಲ್ಲಿ ಏನು ಬರುತ್ತೆ ಅಂತ?
ಸ ರಿಚುವಲ್ಸಾ ರಿಚುವಲ್ಸಾ ಈ ಸಿನಿಮಾ ಅಲ್ಲಿ ಅಂದರೆ ನಮ್ಮ ತುಳುನಾಡಲ್ಲಿ ನಡೆಯುವಂಥ ಒಂದು ಫ್ಯಾಮಿಲಿ ಡ್ರಾಮಾವನ್ನು ತೋರಿಸ್ತಾ ಇದ್ದೀನಿ ಸರ್.
ಹಾಂ, ಹೌದು.
ಓಕೆ. ಆ್ಯಂಡ್ ನೀವು ಚೆಲ್ಲಾಟ ಕೇಳಿದ್ರೆ ನನಗೂ ಮಂಗಳೂರಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. Because ನನ್ನ ಮೊದಲನೇ ಚಿತ್ರದ ನಿರ್ಮಾಪಕರು ಜಗದೀಶ್ ಕೋಟ್ಯಾನವರು ಮಂಗಳೂರವರು, ಕ್ಯಾಮ್ರಾಮ್ಯಾನು ಸುವರ್ಣ ಅವರು ಮಂಗಳೂರವರು, ಡೈರೆಕ್ಟ್ರು ನಮ್ಮ ಬೈಂದೂರವರು, ಮ್ಯೂಸಿಕ್ ಡೈರೆಕ್ಟ್ರು ಮಂಗಳೂರವರು. ಫಸ್ಟ್ ಸಿನಿಮಾ ಅವತ್ತಿಂದನೂ ಅದೊಂದು ಬಾಂಧವ್ಯ ಇದೆ. ಕೊನೆಗೆ ಮದುವೆ ಆಗಿದ್ದು ಮಂಗಳೂರವ್ರನ್ನೇ. ಸೊ ಈಗ ಅವ್ರು ಡೈರೆಕ್ಟ್ ಮಾಡ್ತಾವ್ರ ಮನೆಯಲ್ಲಿ. ಸೊ ಫಸ್ಟಿಂದನೂ ನನಗೆ ಅದೊಂದು ಕನೆಕ್ಷನ್ ಭಾಳ ಇದೆ. ಅದೇ ನಾನು ಚೆಲ್ಲಾಟ ಮಾಡಿದಾಗ I was twenty four twenty five years and comedy time ಮಾಡಬೇಕಾದ್ರೂ ಮಂಗಳೂರು ಈ ಕ ಈ ಬೆಲ್ಟಿಂದ ಭಾಳಷ್ಟು ಒಂದು ಲೆಟರ್ಗಳು ಎಲ್ಲ ಬರ್ತೀವಿ. ಬಾ ಅರ್ಜುನ್ ಬಾ. ಓಕೆ. ಆ್ಯಂಡ್ ಅರ್ಜುನು ನನಗೆ ನಮ್ಮ ಮುಗುಳ್ನಗೆ ಶೂಟಿಂಗಲ್ಲಿ ಅರ್ಜುನ್ ಹ್ಯಾಸ್ ಪ್ಲೇಡ್ ಒಂದು ಬೆಸ್ಟ್ ಕ್ಯಾಮಿಯೋ, ಒಳ್ಳೆ ಕ್ಯಾರೆಕ್ಟರ್. ಸೊ ಅವತ್ತಿಂದನೂ ಅರ್ಜುನ್ ಪರಿಚಯ. ಅರ್ಜುನ ಕರ್ಕೊಂಡು ಹೋಗಿದ್ದು ನನಗೆ ಅವತ್ತು ಪ್ರೋಗ್ರಾಮ್ಗೆ. ಸೊ ಅವತ್ತು ಹೇಳಿದೆ ಅರ್ಜುನ್ ಸ್ಟಾರ್ಟ್ ಮಾಡಬೇಕು ಆ್ಯಂಡ್ ನಿಮ್ಮ ಪ್ರೊಡ್ಯೂಸರ್ ನಿಮ್ಮ ಅಕ್ಕ ಕೂಡ ತುಳು ಫಿಲ್ಮ್ ಮಾಡಬೇಕು ಅಂತಿದ್ದಾಳೆ. So we want to do good good cinema and Arjun ಜೊತೆ ನೆಕ್ಸ್ಟು ಆ ಥರ ಬೇರೆ ಬೇರೆ ಪ್ಲ್ಯಾನ್ಸ್ಗಳಿದೆ. ಸೊ ಹೋಪ್ ನಿಮ್ಮೆಲ್ಲರ ಆಶೀರ್ವಾದ, ದೇವರ ಆಶೀರ್ವಾದ, ಫಾರ್ಚೂನ್ ಅಂತ ಏನು ಹೇಳ್ತೀವಿ ಅದಿರಬೇಕು. ಸೊ ತುಳುನಾಡು ಜೊತೆ ನಮ್ಮ ಕನೆಕ್ಷನ್ನು ಆ ಥರ ಭಾಳ ಖುಷಿಯಾಗುತ್ತೆ ಯಾವಾಗಲೂ ಮಂಗಳೂರು ಬರೋದಕ್ಕೆ.
ಸರ್, ಕಾಮಿಡಿ ಕಾಮಿಡಿ ಇದೆ.
ಸರ್ ತುಂಬ
ಜನರಿಗೆ ಇಷ್ಟ ಆಗುವಂತಹ ಪಿಕ್ಚರ್ ಸರ್. ಕಾಮಿಡಿ ಇಲ್ಲದೆ ಅಂತೂ ನಾನು ತುಳು ಸಿನಿಮಾ ಒಂದಷ್ಟು ನೋಡಿದ್ದೀನಿ. ನಮ್ಮ ಮನೇಲಿ ಓಡ್ತಾನೆ ಇರುತ್ತೆ. ನಮ್ಮ ಕಾಪಿಕಾಡ್ ಅವ್ರದ್ದು, ಬೋಳಾರ್ ಅವ್ರದ್ದು, ಏನೋ ಅವರ ಬಾಡಿ ಲ್ಯಾಂಗ್ವೇಜು, ಅವರ ಸ್ಟೈಲ್ ಆಫ್ ಡೈಲಾಗ್, ಆ ಇಂಟೋನೇಷನ್ನು, ಆ ನ್ಯಾಚುರಾಲಿಟಿ ಇದೆಯಲ್ಲ, ನಮ್ಮತನನ, ತುಳುನಾಡಿನ ತನವನ್ನು ಎತ್ತಿ ಎತ್ತಿ ತೋರಿಸುತ್ತೆ. ಸೊ ಅವ್ರ ಕಾಮಿಡಿ ಸೀನ್ಸು ನನಗೆ ನನ್ನ ಆಂಟಿ ಕಳಿಸ್ತಾ ಇರ್ತಾರೆ, ನಮ್ಮ ಅಂಕಲ್ ಕಳ್ಸ್ ಕಳಿಸ್ತಾ ಇರ್ತಾರೆ, ನಮ್ಮ ಕಸಿನ್ಸ್ ಎಲ್ಲ ಇಲ್ಲಿ ಮಂಗಳೂರಿಂದ ಕಳಿಸ್ತಾ ಇರ್ತಾರೆ. ಸೊ ಕಾಮಿಡಿ ಇರಲೇಬೇಕು. ನನಗೆ ಯಾರೋ ಹೇಳ್ತಿದ್ರು, ಸರ್ ಇದು ಇದು ಮಾಡಬೇಡಿ, ಸೀರಿಯಸ್ ಪಿಕ್ಚರ್ ಮಾಡಬೇಡಿ ಸರ್, ನಿಮ್ಮ ಲವ್ ಫೇಲ್ಯೂರ್ ಥರ ಎಲ್ಲ ಮಾಡಬೇಡಿ ಸರ್, ನಮ್ಮಲ್ಲಿ ತುಂಬ ನಗಕ್ಕೆ ಇಷ್ಟಪಡ್ತಾರೆ ಅಂತ. ನಮ್ಮ ಡೈರೆಕ್ಟರ್ ಸಂದೀಪ್ ಸರ್ ನಗನಗ್ತಾ ಹೊರಗೆ ಬರಬೇಕು ಸರ್ ಅಂತ. ಸೊ ಆ ಥರದಲ್ಲಿ ಮಾಡಿದ್ದಾರೆ ಇಡೀ ಟೀಮ್. ಸೊ ಭಾಳ ಖುಷಿ ಇದೆ
ಸರ್ ತುಂಬ ತುಳು ಫಿಲ್ಮ್ ಬಂದಿದೆ, ನಿಮ್ಮ ಈ ಚಿತ್ರದಲ್ಲಿ ಏನು ಹೊಸತನ ಇರುತ್ತೆ ಸರ್?
ಸರ್. ಈಗ ಮಾಡೋಕ್ಕಿಂತ ಮುಂಚೆ ಹೇಳೋದು ನನಗೆ ಅಷ್ಟು ಇಷ್ಟ ಇಲ್ಲ. Will do our best, will do our best. ಒಂದು family entertaining fun ride film ಇದು. Technically and shooting wise ನಮ್ಮ ತುಳು ಮಾರ್ಕೆಟ್ ಏನಿದೆಯೋ ಅದಕ್ಕಿಂತ ಎಲ್ಲಿಗೆ ಈ ಇವತ್ತೇನಿದೆ ಅದಕ್ಕಿಂತ ಒಂದು ದೇವರ ಆಶೀರ್ವಾದ ಮಾಡಿದ್ರೆ ಇನ್ನೊಂದು ಮಟ್ಟಕ್ಕೆ ಹೋಗೋ ಥರ ಆದರೆ ಸಾಕು.
ಸರ್, ಸುನೀಲ್ ಶೆಟ್ಟಿ ಅವರು ಕೂಡ ಶೂಟಿಂಗಲ್ಲಿ ಇದ್ದಾರೆ ಮಂಗಳೂರಲ್ಲಿ, ಬಾಲಿವುಡಿಂದ ಬಂದು. ತಾವು ನೆಕ್ಸ್ಟ್ ಏನಾದರೂ ನಾಯಕ ನಟನಾಗಿ ತುಳುನಲ್ಲಿ?
ಈಗ ಐಡಿಯಾ ಇಲ್ಲ ಸರ್. ಆ್ಯಂಡ್ ಸುನಿಲ್ ಅಣ್ಣ ಬಂದಿರೋದು ಭಾಳ ಖುಷಿ ಇದೆ. ಅವರು ಒಂದು ಚಿತ್ರದಲ್ಲಿ ಆ್ಯಕ್ಟಿಂಗ್ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ. ಸುನಿಲ್ ಅಣ್ಣ ಆಲ್ the best ನಿಮಗೆ ಅಂತ ಹೇಳಿ.
ಶೂಟಿಂಗ್ ಎಲ್ಲ ಮಂಗಳೂರಲ್ಲೇ ನಡೆಯುತ್ತೆ ಅಥವಾ ಹೇಗೆ?
ಆ ಮಂಗಳೂರಲ್ಲೇ ಅಂದ್ಕೊಂಡಿದ್ವಿ. ಸಾಂಗ್ಸ್ we are planning, ಒಂದು ಬೇರೆ ಥರದ್ದೇನೋ ಮಾಡೋಣ
ಸರ್, ಎಷ್ಟು ದಿನ ಶೂಟಿಂಗ್ ಮಾಡಬೇಕಂದ್ರೆ ಯಾವಾಗ ರಿಲೀಸ್ ಡೇಟ್ ಏನಾದ್ರು ಪ್ಲ್ಯಾನ್ ಇದೆಯಾ, ಹೇಗೆ?
ಸರ್. ನಾನು ಗೆಸ್ಟೆ.
ಸೊ ಇದನ್ನೆಲ್ಲ ನಮ್ಮ ಪ್ರೊಡಕ್ಷನ್ ಹೌಸು ಮತ್ತು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್.
ಸರ್, ನಿಮ್ಮ ನೆಕ್ಸ್ಟ್ ಸಿನಿಮಾ ಯಾವ್ದಾಗ್ತದೆ ಸರ್ ರಿಲೀಸ್?
ಈಗ ನಮ್ಮ ಅದ ಪಿನಾಕ ಅಂತ ಒಂದು ಶೂಟಿಂಗ್.
ಸರ್, ಜನಾರ್ದನ್ ಪೂಜಾರಿ ಅವರು ದೇವಸ್ಥಾನದ ಬಗ್ಗೆ ಕೇಳಿದ್ರು ತಮ್ಮ ಹತ್ರ.
ಹಾಂ
ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದೀರಿ, ಹೇಗೆ ಅನಿಸುತ್ತೆ ಅಂತ ಪೂಜಾರಿ ಅವರು ಕೇಳಿದರು.
ಸರ್, ಭಾಳ ಸರ್ ಭಾಳ ಖುಷಿ ಆಯ್ತು ಸರ್ ಅವ್ರನ್ನೆಲ್ಲ ಭೇಟಿಯಾಗಿ. ನೋಡಿ, ಹಿರಿಯರು ತೊಂಬತ್ತೊಂಬತ್ತು ಚೇಂಜು, ಅವರು ನಮ್ಮ ಪಿಕ್ಚರ್ಗೋಸ್ಕರ ಬಂದಿದ್ದಾರೆ ಆ್ಯಂಡ್ ಸ್ನೇಹಿತರೆಲ್ಲ ಬಂದಿದ್ದಾರೆ, ಹಿತೈಷಿಗಳು ಬಂದಿದ್ದಾರೆ. ಒಂದು ಖುಷಿಯಾದ ವಿಚಾರ ಅಲ್ಲ ಸರ್. ಸಿನಿಮಾ ಬಿಸ್ನೆಸ್ ಇದ್ದರೂ ಕೂಡ ಸರ್, ಅದು ಅದನ್ನು ಮೀರಿದ್ದು ಸಂಬಂಧ ಅನ್ನೋದು. ಸಿನಿಮಾ ಬರುತ್ತೆ ಹೋಗುತ್ತೆ, ಸಂಬಂಧ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಆ ಪ್ರೀತಿಗೆ ನಾವು ಹೇಳಿದ್ದಕ್ಕೆ ಇಷ್ಟು ಜನ ಬಂದಿದ್ದಾರೆ, ಮಿತ್ರರು, ನೀವುಗಳು ಅಷ್ಟೇ, ನೀವೆಲ್ಲ ಬಂದಿದ್ದೀರಿ. ಈ ಪ್ರೀತಿ ಅಲ್ವಾ? ಸೊ ಇದ್ರ ಮುಂದೆ ಏನಿದೆ ಸರ್? ಓಕೆ, ಅಲ್ಟಿಮೇಟ್ ಯಾರು ಏನೇ ಸಾಧಿಸಿದ್ರು ಕೊನೆಗೆ ನಾವು ಹೇಳೋದು, ಗುರು ಏನು ಸಂಬಂಧ ಇಟ್ಟಿದ್ವಿ, ವಿಶ್ವಾಸ ಏನು ಇಟ್ಟಿದ್ವಿ ಒಬ್ಬರ ಜೊತೇಲಿ ಒಬ್ಬರು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಆ ವಿಶ್ವಾಸಕ್ಕೆ ಎಲ್ಲರೂ ಬಂದಿದ್ದಾರೆ ಆ್ಯಂಡ್ ವಿಶಸ್ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟ. Thanks.
Thank you, thank you.
Thank thank you.